Mathura ಮಂದಿರ ರಹಸ್ಯ ಚರ್ಚೆಯನ್ನ ಮುಂದುವರಿಸ್ತಾ ನಾವು ಮಾತನಾಡ್ತಾ ಇರುವಂಥದ್ದು mathura ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕೃಷ್ಣ ಜನ್ಮಭೂಮಿಯಲ್ಲಿ ಈ ಕೇಶವನಾಥ ದೇಗುಲದ ಪಕ್ಕದಲ್ಲೇ ಏನು ಶಾಹಿ ಈದ್ಗಾ ಮಸೀದಿ ಇದೆ, ಆ ಮಸೀದಿ ಇದ್ದಂತಹ ಜಾಗ ಕೂಡ ಅದು ಕೃಷ್ಣ ಜನ್ಮಸ್ಥಾನ. ಅಲ್ಲಿ ಇದ್ದಂತಹ ಒಂದು ದೇಗುಲವನ್ನ ಕೆಡವಿ ಅಲ್ಲಿ ಮಸೀದಿಯ ನಿರ್ಮಾಣ ಆಯ್ತು ಅನ್ನುವಂತಹ ವಾದ ಕೇಳಿ ಬರ್ತಾ ಇದೆ. ಅದಕ್ಕೆ ಪೂರಕವಾಗಿ ಈಗ ಪುರಾತತ್ವ ಇಲಾಖೆಯ ಉತ್ತರ. ಎಸ್ ಮಂಜುನಾಥ್ ಅವರೇ, ಈಗ ಆಗ್ಲೇ ರಜಾಕ್ ಅವರು ಆ ಜಾಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಳ್ತಾ ಇದ್ರು.
ಹೌದು,
ಹಾಗಿದ್ರೆ ಮಸೀದಿ ಇದ್ದ ಜಾಗನೂ ಕೂಡ ಅವರಿಗೇನು ಸೇರಿತ್ತ, ಅದನ್ನು ಖರೀದಿ ಮಾಡ್ಲಾಯ್ತಾ ಹಾಗಿದ್ರೆ?
ಖಂಡಿತ ಇಲ್ಲ. ಅದರಲ್ಲಿ ಕೆಲವು ತಪ್ಪು ಮಾಹಿತಿಗಳಿದೆ.
ಹ್ಮ್
ಯಾಕೆಂದರೆ ಬ್ರಿಟಿಷರ್ಸು ನನ್ನ ಪ್ರಕಾರ 1915ರಲ್ಲ, 1815ರಲ್ಲೇ ಅದನ್ನು ಆಕ್ಷನ್ ಮಾಡಿದ್ರು.
ಹ್ಮ್ ಓಕೆ.
ಒಬ್ಬ ಬೆಂಗಾಲ್ ಅನ್ಸುತ್ತೆ ಅವರು ಬಿಸ್ನೆಸ್ ಮನ್ಗೆ ಆಕ್ಷನ್ ಮಾಡಿದ್ರು.
ಹ್ಮ್
ಅಲ್ಲಿ ಆಕ್ಷನ್ ಮಾಡಿ ಅಲ್ಲಿ ಒಂದು mathura ಕೃಷ್ಣ ಟೆಂಪಲ್ ಕಟ್ಟಬೇಕು ಅಂತ.
ಹ್ಮ್ ಹ್ಮ್
ಕೃಷ್ಣ ಟೆಂಪಲ್ಲು ಅಲ್ಲಿ ಪಾಪ mathura ಜನ ಬರೀ ಔರಂಗಜೇಬ್ ಒಬ್ಬರೇ ಅಲ್ಲ ಅಲ್ಲಿ ಅದನ್ನು ಕೆಡವಿದ್ದು, ಅವರು ಮುಂಚೆ ಅದು ಆದಮೇಲೆ ಮಾಡಿ ಸಾವಿರಾರು ಜನನ ಸಾಯಿಸಿದ್ದಾರೆ.
ಹ್ಮ್ ಎಸ್. ಹ್ಮ್ ಹ್ಮ್
ಓಕೆ, ತೊಗ್ಲಕ್ ಡೈನಾಸ್ಟಿ ಅವರು ಬಂದು ಒಬ್ಬೊಬ್ಬರಿಗೆ ಅವರು 5-5 ರೂಪಾಯಿ ಕೊಟ್ಟಿದ್ರು ಒಂದೊಂದು ತಲೆ ತಂದರೆ ಅಂತ, ಹಿಂದೂಗಳ ತಲೆ.
ಹ್ಮ್ ಹ್ಮ್
ಅದನ್ನು ತಂದು ಅದೆಲ್ಲ ರೆಕಾರ್ಡ್ ಆಗಿದೆ.
ಹ್ಮ್
ಎರಡನೇದಿವರು 1920 ಈಗ ಮೋದಿ ಸರ್ಕಾರದ್ದು ASI record ಇದೆಯಲ್ಲ, ASI ಅವರು ಮೋದಿ ರೆಕಾರ್ಡ್ನ 1920ನೇ ರೆಕಾರ್ಡ್ನ ಮೋದಿ ಸರ್ಕಾರ ಜನ್ರೇಟ್ ಮಾಡೋಕ್ಕಾಗಲ್ಲ, ಕ್ರಿಯೇಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
1920ರಲ್ಲಿ RSS ಇರಲಿಲ್ಲ ಇನ್ನು. ಓಕೆ, ಅದಕ್ಕೂ ಮುಂಚೆ 1815ರಿಂದ 1815ರಿಂದ 1947 ಅಥವಾ 51ರವರೆಗೂ ಮಚ್ ಬಿಫೋರ್ ಇಂಡಿಪೆಂಡೆನ್ಸು ಮುಸ್ಲಿಂ ಸಮುದಾಯ ಕಂಟಿನ್ಯೂಸ್ ಆಗಿ ಕೇಸ್ ಹಾಕೊಂಬಂದಿದೆ mathura ಮೇಲೆ.
ಹ್ಮ್ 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 ಎಸ್. ಹ್ಮ್ ಓಕೆ.
ಯಾಕೆಂದರೆ ಅದು ಔರಂಗಜೇಬ್ ಕಾಲದಲ್ಲಿ ಹೊಡೆದಿದ್ದು, ಆಮೇಲೆ ತಿರ್ಗಾ ಮರಾಠಾಸ್ ಗೆದ್ದಿದ್ದು.
ಎಸ್.
ಹಾಕೊಂಬಂದಾಗ ಪ್ರತಿ ಜಡ್ಜ್ಮೆಂಟಲ್ಲೂ ಇದು ಹಿಂದೂಗಳಿಗೆ ಸೇರಿದೆ, ಇದು ಹಿಂದೂಗಳಿಗೆ ಸೇರಿದೆ, ರಾಜ ಪತಿಮಲ್ ಅವನಿಗೆ ಸೇರಿದೆ ಅಂತ ಜಡ್ಜ್ಮೆಂಟ್ ಕೊಟ್ಕೊಂಡ್ ಬಂದಿದೆ.
ಹ್ಮ್ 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 ಹ್ಮ್
ಈ ಜಡ್ಜ್ಮೆಂಟ್ನ ಯಾರನ್ನು ಕ್ರಿಯೇಟ್ ಮಾಡೋಕ್ಕಾಗಲ್ಲ ರಜಾಕ್ ಅವರೇ.
Okay.
These are all records.
Judgment ಕೊಟ್ಮೇಲೆ ಜಡ್ಜ್ಮೆಂಟ್ ಮೇಲೆ ಆಕ್ಷನ್ ಯಾಕಾಗಿಲ್ಲ ಪ್ರತಿಮಾ? Very simple question.
ಹ್ಮ್ S.
ಯಾವುದಕ್ಕೆ?
ಜಡ್ಜ್ಮೆಂಟ್ ಇದು ಹಿಂದೂಗೆ ಸೇರಿದ್ದು ಅಂತ ಹೇಳಿದ್ಮೇಲೆ
ಹ್ಮ್
ಹೌದು, ಅದನ್ನು ಹೇಳ್ತೀನಿ.
ಅದ್ರ ಮೇಲೆ ಆಕ್ಷನ್ ಯಾಕಾಗಿಲ್ಲ? ಹಾಂ
ಎಸ್.
ಅದು ಯಾಕೆ ಆಕ್ಷನ್ ಆಗಿಲ್ಲ ಅಂದರೆ, ನೀವು ಹೇಳಿದ್ರಲ್ಲ ಜಾಗದ
ಹ್ಮ್
ಬಗ್ಗೆ ಎಗೈನ್ ತಿರ್ಗಾ 1968ನೇ ಇಸ್ವಿನಲ್ಲಿ ಇಂದಿರಾ ಗಾಂಧಿ ಸರ್ಕಾರ, ಆವಾಗ ಇಂದಿರಾ ಗಾಂಧಿ ಚುನಾವಣೆ ಆಯಿತು 1967ರಲ್ಲಿ.
ಎಸ್. ಹ್ಮ್ ಎಸ್. ಹ್ಮ್
ಅವ್ರದ್ದು ಹಿಂದೆ ನೆಹರೂಗಿಂತ ತುಂಬ ಕಡಿಮೆ ಸೀಟ್ ಬಂತು.
ಹ್ಮ್
So she was dependent, she was dictatorial.
Hmm
So ಅವಳಿಗೆ ಕಡಿಮೆ ಸೀಟ್ ಬಂದಾಗ ಫಸ್ಟ್ ಟೈಮ್ ಕಾಂಗ್ರೆಸ್ಗೆ ಅಷ್ಟು ಕಡಿಮೆ ಸೀಟ್ ಬಂದಿದ್ದು, ಇನ್ನು ಮೆಜಾರಿಟಿ ಇತ್ತು, ಜಸ್ಟ್ ಮೆಜಾರಿಟಿ ಇದ್ದಿದ್ದರಿಂದ she wanted support of leftist and Muslim League ಇಂಥವ್ರದ್ದೆಲ್ಲ.
ಹ್ಮ್ ಹ್ಮ್ okay. ಹ್ಮ್
ಅದಕ್ಕೆ ಅವ್ರೇನು ಮಾಡಿದ್ರು, ಇದು ಯಾವುದು ಮದನ್ ಮೋಹನ್ ಮಾಲ್ವಿಯ ಅವರ ಇದರಲ್ಲಿ ಜನ್ಮಸ್ಥಾನದ ಒಂದು ಟ್ರಸ್ಟ್ ಮಾಡಿ, ಆ ಟ್ರಸ್ಟ್ಗೆ ಅವರು ಕೊಟ್ಟಿದ್ದು ಒಂದೇ ಇದು, ಆ್ಯಸ್ Per ಲಾ ಅವರು ಅಲ್ಲೊಂದು ಕೃಷ್ಣ ಜನ್ಮಸ್ಥಾನ ಕಟ್ಟಬೇಕು, ಟೆಂಪಲ್ ಕಟ್ಟಬೇಕು ಅಂತ.
ಎಸ್. ಹ್ಮ್ ಹ್ಮ್ S.
ಮೇಡಮ್, ಒಂದೇ ಒಂದು ಪ್ರಶ್ನೆ
Okay.
ಒಂದು ನಿಮಿಷ ನೋಡಿ, ಈ
ಕೇಳ್ತೀನಿ ಮೇಡಮ್.
Yes
ಹೇಳಿ
ಮಧ್ಯೆ ಬರಬೇಡಿ
yes yes
ಹೇಳಿ ಹೇಳಿ ಹೇಳಿ.
ಆಯಿತಾ.
Yes.
ಆದರೆ 68ನೇ ಇಸ್ವಿನಲ್ಲಿ ಒಬ್ಬರು I think Madhya Pradesh chief minister, ಆಮೇಲೆ ಇನ್ನೊಬ್ರು governor of some other state, leaders of Congress
Yes. Hmm hmm hmm
Yes, exactly, exactly, exactly.
ಅಲ್ವಾ, Kulkarni ಅವರು ಹೇಳ್ತಾರೆ, leaders of Congress ಅವ್ರ ಜೊತೆ ಸೇರಿ
You are right, you are right.
Yes.
ಒಂದು ಅಗ್ರಿಮೆಂಟ್ ಮಾಡಿದ್ದಾರೆ.
ಓಕೆ.
ಆ ಅಗ್ರಿಮೆಂಟಲ್ಲಿ ಈಗ ಮುಖ್ಯವಾದ ವಿಷಯ ರಜಾಕ್ ಅವರೇ ಕೇಳಿಸ್ಕೊಳ್ಳಿ.
ಹಾಂ, ಹೇಳಿ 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 ಹೇಳಿ.
ಅಗ್ರಿಮೆಂಟಲ್ ವಿಷಯದಲ್ಲಿ 13.37 ಎಕರೆ, ಇದು ಸುಮಾರು 300-400 ವರ್ಷದಿಂದಾನೂ ದಾಖಲೆಯಲ್ಲಿ 13.37 ಎಕರೆದಲ್ಲಿ
ಹ್ಮ್ ಎಕರೆ.
3 7 ಅಲ್ಲ, 7 7,
ಬಂದಿದೆ. ಓಕೆ, what ever,
10.37 37
3 3 3 3
13.77,
37.
7 3 7.
37 ಇರಲಿ ಬಿಡಿ.
37. ಓಕೆ ಬಿಡಿ, ಫೈನ್.
ಅದರಲ್ಲಿ ಚೆಕ್ ಬಂದಿ ಬರೆದಿದ್ದಾರೆ, ಎಡಕ್ಕೆಷ್ಟು, ಇದಕ್ಕೆಷ್ಟು, ಬಲಕ್ಕೆಷ್ಟು, ಮೇಲೆಷ್ಟು, ಕೆಳಗೆಷ್ಟು ಅಂತ ಚೆಕ್
ಎಸ್. ಹ್ಮ್ ಹ್ಮ್
13.77 madam.
ಬಂದಿ ಬರೆದ್ಬಿಟ್ಟು 3 ಎಕರೆನ 1968ನಲ್ಲಿ under Indira Gandhi, under Congress ಅದನ್ನ ಇವರು ಅಗ್ರಿಮೆಂಟ್ನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ Okay. ಹ್ಮ್
So as per law number 1, ಅವ್ರಿಗೆ ಟ್ರಸ್ಟ್ಗೆ ಇದನ್ನ ಮಾರಕ್ಕಾಗ್ಲಿ ದಾನ ಮಾಡೋಕ್ಕಾಗ್ಲಿ ಏನೂ ಇರಲಿಲ್ಲ.
hmm S.
ಅವ್ರಿಗೆ ಆ ಟ್ರಸ್ಟ್ಗೆ ಹಕ್ಕಿದ್ದಿದ್ದು only one to build the temple.
ದೇವಸ್ಥಾನ.
That is the most important
Okay.
Madam
thing.
Yes.
ಒಂದು ನಿಮಿಷ, last point
Madam, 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 madam,
Yes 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 yes.
last point ಅವರೇ. And second is 1968 is after 1947.
Hmm
So Places of Worship Act does not apply to
okay.
okay, that is secondary, left to the
Mathura.
Yes.
court. Sir, my question to you,
To the court.
Yes yes.
1670 ಮಸೀದಿ ಇತ್ತ ಅಲ್ಲಿ?
ಹಾಂ ಸರ್,
ಅಲ್ಲ ಮೇಡಮ್, ಮೇಡಮ್, ಈಗ ಮುಂದಿನ ನೋಡಿ, ನಮಗೂ ಮಾತಾಡೋಕೆ ಅವಕಾಶ ಬೇಕು ಮೇಡಮ್,
1670 ಔರಂಗಜೇಬ್ ಮಸೀದಿ ಕಟ್ಟಿಸಿದ್ರ?
ಖಂಡಿತ
ನಮಗೂ ಅವಕಾಶ ಬೇಕು.
1670, 1670ರಲ್ಲಿ
ಈಗ ನಾವು ಮಾತಾಡ್ಲಿಕ್ಕೆ
ಧ್ವಂಸ ಮಾಡಿದ್ರು, ಮಸೀದಿ ಕಟ್ಟಿದ್ರು ಇಲ್ವೋ ಗೊತ್ತಿಲ್ಲ, ಧ್ವಂಸ ಮಾಡಿದ್ರು.
69ರಲ್ಲಿ ಔರಂಗಜೇಬ್ ಧ್ವಂಸ ಮಾಡಿದ್ರು.
ಧ್ವಂಸ ಮಾಡಿದ್ರು. ಮಸೀದಿ ಕಟ್ಟಿದ್ರು ಇಲ್ವೋ ಗೊತ್ತಿಲ್ಲ.
Yes
ಹೌದು, ಆವಾಗ ಎಲ್ಲರೂ ಕಟ್ಕೊಂಡಿದ್ದಾರೆ.
ಮಸೀದಿ ಯಾವಾಗ ಕಟ್ಟಿದ್ದು ನಿಮ್ಮ ಲೆಕ್ಕದಲ್ಲಿ?
ಔರಂಗಜೇಬ್ ಆದ್ಮೇಲೂ ಧ್ವಂಸ ಮಾಡ್ಕೊಂಡ್ ಬಂದಿದ್ದಾರೆ.
ಹೌದೌದು.
ಹೌದು
ನಾನೊಂದು ಮಾತು ಕೇಳ್ತೀನಿ. 1815ರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಇದನ್ನು ಆಕ್ಷನ್ ಮಾಡುತ್ತಲ್ಲ, ಆ ಮಸೀದಿ ಸಮೇತ ಆಕ್ಷನ್ ಮಾಡುತ್ತಾ, ಮಸೀದಿ ಬಿಟ್ಟು ಆಕ್ಷನ್ ಮಾಡುತ್ತಾ?
ಹೌದು ಹೌದು ಹೌದು. 13.37 ಎಕರೆ ಜಾಗನ ಇದು ಮಾಡಿದೆ. ಮಸೀದಿ ಇತ್ತ ಇಲ್ವಾ ಅದು ರೆಕಾರ್ಡ್ಸ್ ಬರಬೇಕು, ನಂಬರ್ 1. ನಂಬರ್ 2, ಆ ಮಸೀದಿ ಕಟ್ಟಿರದೆ, ಕಟ್ಟಿದ್ರು
ಮೇಡಮ್.
yes
ಅದನ್ನ
I rest my case madam.
ಇಲ್ಲ sir, Sir Manjunath,
no you are not resting your case.
yes, okay okay. ಅಲ್ಲ,
Manjunath,
2000 ವರ್ಷದ ಇತಿಹಾಸ ಇದೆ, ರೆಕಾರ್ಡ್ಸ್ ಇದೆ.
yes yes yes.
sir, sir, ಈಗ ಮೇಡಮ್, ಈಗ
ಇತಿಹಾಸದಲ್ಲೇ ಒಂದು ಕ್ವಶನ್ ನಿಮಗೆ ಕೇಳಿದ್ರೆ ಇತ್ತೋ ಇಲ್ವೋ
Okay okay
ಈಗ
ಗೊತ್ತಿಲ್ಲ ಅಂದ್ಬಿಟ್ರೆ.
okay okay. Gangadhar Kulkarni. Yes yes.
1815ರಲ್ಲಿ ಒಟ್ಟಾರೆ 13 ಎಕರೆ 37 ಗುಂಟೆ ಏನಿದೆ ಅದನ್ನು ಟೋಟಲ್ ಆಗಿನೇ ಹರಾಜಾದಂಥದ್ದು.
ಹೌದು,
Hmm
ಸೊ ಆವಾಗಿನಿಂದಾನೇ ಕೇಸ್ನೊಳಗೆ ಫೈಟ್ ನಡೀತಾ ಇರುವಂಥದ್ದು.
ಅವಾಗ ಮಸೀದಿ ಇತ್ತ ಇಲ್ವಾ ಜನಾರ್ದನ್?
ಒಂದು ನಿಮಿಷ, ಹೌದು, ಮಸೀದಿ ಇದ್ದಿದ್ದಿಲ್ಲ, ಮಸೀದಿ ಇತ್ತು. ಯಾವಾಗ ಆಯ್ತು?
ಇದಿದಿಲ್ಲ, ಇದಿದಿಲ್ಲ.
ಒಂದು ನಿಮಿಷ, 1970, ಒಂದು ನಿಮಿಷ ಕೇಳಿ madam, ಒಂದು ನಿಮಿಷ.
My lord please,
yes. ಒಂದು ನಿಮಿಷ, ಒಂದು ನಿಮಿಷ. I'll come back, I'll come back,
1970ರೊಳಗೆ,
my lord please, ಇವರು ಸುಳ್ಳುವಾದ ಇಲ್ಲೇ ಹೇಳಿಸ್ಬಿಡ್ತೀನಿ.
I'll come back, I'll come back I'll come.
1970ರೊಳಗೆ ಮರಾಠರು ಯಾವಾಗ ಆಳ್ವಿಕೆ ಪ್ರಾರಂಭ ಆಯಿತು, ಆ ಸಂದರ್ಭದಲ್ಲಿ ಅಲ್ಲಿ ದೇವಸ್ಥಾನನೂ ಕಟ್ಟಿದ್ರು.
Yes yes. Hmm
ಆ ಸಂದರ್ಭದಲ್ಲಿ ದೇವಸ್ಥಾನ ನಿರ್ಮಾಣ ಆಯಿತು ಆ ಸ್ಥಳದಲ್ಲಿ 1970ರಲ್ಲಿ.
hmm
ಅದು ಆದ ನಂತರ ಮುಂದೆ ಸಾಕಷ್ಟು ಬ್ರಿಟಿಷರು ಬಂದರು.
hmm
ಬ್ರಿಟಿಷರು ಬಂದ ನಂತರ ಟೋಟಲಿ ಆ ಒಂದು ಪ್ರದೇಶವನ್ನು, ಒಂದು ನಿಮಿಷ ಮೇಡಮ್, ನೋಡಿ ಈ ರೀತಿ ನನ್ನನ್ನು ಮಾತಾಡಿದ್ರೆ ನನಗೆ ವಿಷಯ
1970ಯಲ್ಲಿ, 1970ರಲ್ಲಿ,
1870,
ಹೇಳಕ್ಕಾಗಲ್ಲ.
1870.
ಹಾ,
1870 ಮಿಸ್ಟೇಕ್ ಅದು.
Yes.
ಒಂದು ನಿಮಿಷ.
ಹೇಳಿ ಸರ್, ಹೇಳಿ.
Hmm
ಸೊ ಈಗ ಆವಾಗ ಆನಂತರದಲ್ಲಿ ಈ 1770ಯಲ್ಲಿ ಮರಾಠರಲ್ಲಿ ದೇವಸ್ಥಾನ ಕಟ್ತಾರೆ.
hmm hmm hmm
ಅದಾದಮೇಲೆ ಬಂದಂಥ ಬ್ರಿಟಿಷರು 1806ರಲ್ಲಿ ಅದನ್ನು ವಶ ಮಾಡ್ಕೊಳ್ತಾರೆ.
hmm yes.
Just ಒಂದು ನಿಮಿಷ, ಜಸ್ಟ್ ಒಂದು ನಿಮಿಷ, ಜಸ್ಟ್ ಒಂದು ನಿಮಿಷ, ಜಸ್ಟ್ ಒಂದು ನಿಮಿಷ.
1815ರಲ್ಲಿ, ಒಂದು ರೀ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಮರಾಠರು ಮೊಘಲರನ್ನ ಸೋಲಿಸಿ,
ನೋಡಿ, ನಾ ಇಲ್ಲಿ ನೋಡಿ ಮೇಡಮ್, ನಡು ಮಾತಾಡ್ಬಾರ್ದು ಅಂತ ನೀವು ಹೇಳಿದ್ರಿ. ಇಲ್ಲಿ ನೋಡಿ, ನಡು ಮಾತಾಡಿದ್ರೆ ನಾನು ಮಾತಾಡೋಕೆ ಕೊಡೋದಿಲ್ಲ ಹಾಗಾದ್ರೆ, ನಾನು ಮಾತಾಡ್ಲಿಕ್ಕೆ ಕೊಡೋದಿಲ್ಲ ಹಾಗಾದ್ರೆ,
13.77 ಏಕರ್ ಜಾಗದಲ್ಲಿ ದೇವಸ್ಥಾನ ಕಟ್ಟಿದಾಗ
Yes
ನಾನು ಕೇಳೋದಿಲ್ಲ.
ಮಸೀದಿ ಇತ್ತ ಇರ್ಲಿಲ್ವಾ?
yes
ಅದು ಏನ್ ಗೊತ್ತಿಲ್ಲ, ಅಲ್ಲಿ ಏನಿತ್ತು ಅದನ್ನ ಪೂರ್ತಿ ಅಲ್ಲಿ ದೇವಸ್ಥಾನವನ್ನು ಕಟ್ಟಿದ್ರು,
ಮೊಘಲರನ್ನ ಸೋಲಿಸಿ
yes
ಅಲ್ಲಿ ದೇವಸ್ಥಾನ ಕಟ್ಟಿದ್ರು.
ಮರಾಠರು ಗೆದ್ದ ನಂತರ ಮಸೀದಿ ಇತ್ತ ಇರ್ಲಿಲ್ವಾ?
ಯಾವ ದೇವಸ್ಥಾನವನ್ನ ಒಡೆದಿದ್ರು, ಯಾವ ದೇವಸ್ಥಾನ ಒಡೆದಿದ್ರು ಆ ಜಾಗದಲ್ಲಿ ಅವರು ದೇವಸ್ಥಾನವನ್ನು ಪುನಃ ಯಾರು ಮರಾಠರು ಕಟ್ಟಿದ್ರು, ಮರಾಠರು ಕಟ್ಟಿದ್ರು,
ಮರಾಠರಿಗೆ ಯಾವ ಮುಸಲ್ಮಾನರು ಬಂದು ತಡೆ ಮಾಡಿದ್ರು ಅವಾಗ?
hmm
ಮರಾಠರು ಕಟ್ಟಿದ್ರು, ಅಲ್ಲಿ ಮರಾಠರು ಕಟ್ಟಿದಾರೆ.
ಮರಾಠರಿಗೆ ಯಾವ ಮುಸಲ್ಮಾನರು ಬಂದು ತಡೆ ಮಾಡಿದ್ರು?
ಅಲ್ಲಿ ಹೇಗೆ ಅಹಲ್ಯಾಬಾಯಿ ಹೋಳ್ಕರ್, ಹೇಗೆ ಅಹಲ್ಯಾಬಾಯಿ ಹೋಳ್ಕರ್, ಒಂದ್ ನಿಮಿಷ,
ನನ್ನ ಪ್ರಶ್ನೆಗೆ ಉತ್ತರ ಬೇಕು.
yes
ಹೇಗೆ ಅಹಲ್ಯಾಬಾಯಿ ಹೋಳ್ಕರ್ ಕಾಶಿಯ ದೇವಸ್ಥಾನವನ್ನು ಅಹಲ್ಯಾಬಾಯಿ ಹೋಳ್ಕರ್ ಕಟ್ಟಿದ್ರು,
ಈ ಎಲ್ಲ ವಾಟ್ಸಪ್ ಅಲ್ಲಿ ಕಲ್ತ್ಕೊಂಡು
hmm yes
ಅದೇ ಮಾದರಿಯಲ್ಲಿ ಅವರು ಸಹ ಮರಾಠರಲ್ಲಿ ಕಟ್ಟಿದ್ರು
hmm
ಮರಾಠರು ಕಟ್ಟುವಾಗ ಮಸೀದಿನ ಯಾಕೆ ಬಿಟ್ರು?
1770ರಲ್ಲಿ. ಆ ಸಂದರ್ಭದಲ್ಲಿ ಮೇಡಮ್ ಈ ರೀತಿ ಮಾತಾಡಿದ್ರೆ ನನಗೆ ಡಿಬೇಟ್ ಮಾಡೋಕ್ಕಾಗಲ್ಲ.
ಮೊಘಲರನ್ನ ಸೋಲಿಸಿದ ನಂತರ
ಇದು ನಾನು ಮತ್ತೆ ಯಾರಿಗೂ
yes yes
ಮೊಘಲರನ್ನ ಒಂದೊಂದು ಪ್ರಶ್ನೆಗೆ ಉತ್ತರ ಕೊಡ್ಲಿ, ಮುಂದಕ್ಕೆ ಏನಾದ್ರು ಮಾತಾಡ್ಕೊಳ್ಳಿ.
ಮಾತಾಡಕ್ ಕೊಡೋಲ್ಲ ಹಾಗಾದ್ರೆ. ನಾನು ಕೊಡೋಕೆ ನನಗೆ ಆಮೇಲೆ ಕೇಳಿ ಪ್ರಶ್ನೆಗಳನ್ನ, ನನಗೆ ಆಮೇಲೆ ಪ್ರಶ್ನೆ ಕೇಳಿ.
ಇಡೀ ಡಿಬೇಟ್ ಮಾತಾಡಲ್ಲ. ಇದೇ ಇರೋದು ಮೇನ್ ಪಾಯಿಂಟ್,
ನಾನು ಮಾತಾಡೋದು ಬೇಕಾಗಿಲ್ಲ ನನಗೆ,
okay, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಮೇನ್ ಪಾಯಿಂಟ್ ಇದೆ,
ನಡು ಬೇಕಾಗಿಲ್ಲ ನನಗೆ, ನಡು
ಒಂದು ನಿಮಿಷ ಗುರುಕಿರಣ್ ಅವರೇ, ಏನ್ ಪ್ರಶ್ನೆ
ಮೇನ್ ಪಾಯಿಂಟ್ ಇದೆ.
ಬೇಕಾಗಿಲ್ಲ ನನಗೆ, ಇಲ್ಲ ಬೇಡ ನನಗೆ.
ಕೇಳೋಣ, ಪ್ರಶ್ನೆಯಿಂದ ಉತ್ತರ ನಿಮ್ಮಲ್ಲಿ ತಗೋತೀನಿ.
ನನ್ನ ಮೊದಲು ಮಾತಾಡ್ಲಿಕ್ಕೆ ಕೊಡಿ.
ಮರಾಠರನ್ನ ಸೋಲಿಸಿದ,
ನನ್ನ ಸ್ಟ್ರೀಮನ್ನು ಯಾಕೆ ಕಟ್ ಮಾಡ್ತಾ ಇದ್ದೀರಿ?
Okay
ಮೊಘಲರನ್ನ ಸೋಲಿಸಿದ
ನನ್ನ ಸ್ಟ್ರೀಮನ್ನು ಯಾಕೆ ಕಟ್ ಮಾಡ್ತಾ ಇದ್ದಾರೆ?
okay
ನನ್ನ ಸ್ಟ್ರೀಮನ್ನು ಯಾಕೆ ಕಟ್ ಮಾಡ್ತಾ ಇದ್ದಾರೆ?
ಮರಾಠರು ಮಸೀದಿಯನ್ನ ಯಾಕೆ
Razak, I'll come back, I'll come back, I'll come back. Let him
ನನ್ನ ಸ್ಟ್ರೀಮನ್ನು ಯಾಕೆ ಕಟ್
ಬಿಟ್ರು?
finish, let him finish, let him finish.
ಮಾಡ್ತಾರೆ? ನನ್ನ ಟೈಮ್ ಯಾಕೆ ತಗೊಳ್ತಾ ಇದ್ದಾರೆ?
ಮೊಘಲರನ್ನೇ ಸೋಲಿಸ್ಬಿಟ್ರು,
ನೋಡಿ ಮೇಡಮ್,
Razak ಅವರೇ, I'll come back,
ಮಸೀದಿ ಯಾಕೆ ಬಿಟ್ರು?
ಇಲ್ಲ ಇದೊಂದು ಪಾಯಿಂಟ್ ಏನಿದೆ ಅಲ್ಲ, ನಾನು ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೇನೆ.
I'll come back, I'll come back. Yes yes,
ಈ ರೀತಿಯಾಗಿ ನಡುವು ನಾ ಮಾತಾಡ್ಬೇಕು, ಅವ್ರು ಮಾತಾಡ್ಬೇಕು, ನಾನು ಸುಮ್ಮನೆ ಇದ್ದೆ.
ಆಯ್ತು, ನಿಮ್ ಪಾಯಿಂಟ್ ಹೇಳಿ, ನಿಮ್ ಪಾಯಿಂಟ್ ಹೇಳಿ. ಎಸ್, ನಿಮ್ ಪಾಯಿಂಟ್ ಹೇಳಿ.
ಇದು ಹೊಲಸ್ಕೆ, ಇದು ಈ ರೀತಿ ಡಿಬೇಟ್ ಹೋಗ್ಬಾರ್ದು, ಸರಿಯಲ್ಲ ಇದು.
ಓಕೆ, ನಿಮ್ ಪಾಯಿಂಟ್ ಹೇಳಿ ಸರ್, ನಿಮ್ ಪಾಯಿಂಟ್ ಹೇಳಿ, ನಿಮ್ಗೆ ಅವಕಾಶ ಕೊಡ್ತಾ ಇದ್ದೀನಿ.
ಅಲ್ಲ ಅಂದ್ರೆ ಹೇಳೋದಕ್ಕೆ ಬಿಡುದಿಲ್ಲಲ್ಲ ಈ ರೀತಿ ನಾವು ಹೊರ ಹೋದ್ರೆ.
ನಿಮ್ ಪಾಯಿಂಟ್ ಹೇಳಿ ಸರ್.
ಸೊ ಅದಕ್ಕೆ ನಾ ಹೇಳ್ತಾ ಇರೋದು, ಆವಾಗ ಮರಾಠ ಮಾಡಿದ್ರು.
ಎಸ್ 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 ಹ್ಮ್
1815ರಲ್ಲಿ ಬ್ರಿಟಿಷರು ಪೂರ್ತಿ ಏರಿಯಾವನ್ನು 13 ಎಕರೆ, ಅಲ್ಲಿ 36 ಗುಂಟೆ ಇದೆ ಟೋಟಲಿ ಅದನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರಿಗೆ?
ಹ್ಮ್
ಪಟ್ನಿ ಮಲ್ ಅನ್ನುವಂಥವ್ರಿಗೆ ಒಬ್ಬರಿಗೆ ಅದನ್ನು ಕೊಡ್ತಾರೆ.
ಹ್ಮ್
ಹರಾಜಿನಲ್ಲಿ 10,000 ಆಡಿಗೆಯನ್ನು ತಗೊಳ್ತಾರೆ.
ಎಸ್
ಅದು ಆದ ನಂತರ 1920ರಲ್ಲಿ ಕೇಸಾಗುತ್ತೆ.
ಹ್ಮ್ ಹ್ಮ್
ಆ ಕೇಸ್ನಲ್ಲಿ ಸೋಲ್ತಾರೆ. ಅದು ಆದ ನಂತರ 1920ರೊಳಗೆ ಮತ್ತೆ ಅಪೀಲ್ ಹೋಗ್ತಾರೆ, ಆವಾಗಲೂ ರಿಜೆಕ್ಟ್ ಆಗುತ್ತೆ.
ಹ್ಮ್
ಅದು ಆದ ನಂತರ 1940ರೊಳಗೆ ಮದನ್ ಮೋಹನ್ ಮಾಳವೀಯವರು ಒಂದು ಟ್ರಸ್ಟನ್ನು ಮಾಡ್ತಾರೆ.
ಎಸ್
ಆವಾಗ ಅವ್ರ ಕಡೆಯಿಂದ ಇವ್ರು ತಗೊಳ್ತಾರೆ, ಯಾರು ಮುಂಚೆ ಅದರ ಓನರ್ಶಿಪ್ ಇತ್ತು ಅವರಿಂದ ಇದನ್ನು ತಗೊಳ್ತಾರೆ.
ಹ್ಮ್ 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 ಹ್ಮ್
ಅದರ ಜೊತೆಗೆ 1943ರೊಳಗೆ ಉದ್ಯೋಗಪತಿ ಜುಗಲ್ ಕಿಶೋರ್ ಬಿರ್ಲಾ ಅವರ ನೇತೃತ್ವದೊಳಗೆ ಒಂದು ಟ್ರಸ್ಟ್ ರೆಡಿ ಆಗುತ್ತೆ.
ಎಸ್ ಹ್ಮ್ ಹ್ಮ್
ಸೊ 51ರಿಂದ ಕಟ್ಟಡ ಪ್ರಾರಂಭ ಆಗುತ್ತೆ.
ಮ್ಯಾಮ್, ಆ ಟ್ರಸ್ಟ್ ಹೆಸರೇನು?
ಈಗಿರುವಂಥ ಹೊಸ ಕಟ್ಟಡ 51ನೇ ಇಸ್ವಿಯಲ್ಲಿ ಕಟ್ಟಡ
yes
ಆ ಟ್ರಸ್ಟ್ ಹೆಸರೇನು?
ಪ್ರಾರಂಭ ಆಗುತ್ತೆ. ಆ ಟ್ರಸ್ಟ್ನಲ್ಲಿ
okay
ರಾಮ ಜನ್ಮಸ್ಥಾನ.
ರಾಮ ಜನ್ಮ
yes
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು
ರೇ ಕೃಷ್ಣ ಜನ್ಮಾಷ್ಟಮಿ ಬಾತ್ ಏನ್ರಿ
ಆಯ್ತು ಬಿಡ್ರಿ, ಏನ್ ಅದು
ನಿಮಿಷ ನೋಡಿ ಮೇಡಮ್,
ನೀವೆಲ್ಲ ಏನು
ಮಾಡ್ತೀರ? ಕೃಷ್ಣ
okay
ಗೊತ್ತಿಲ್ದಿರಂಗ್
ನೋಡಿ, ಸತ್ಯ
ಜನ್ಮಸ್ಥಾನ ಅಂದ್ರೆ
ಬಂದ್ಬಿಟ್ಟು ಸುಮ್ಮನೆ.
ಕೇಳೋ ಇದು ಇವರಿಗೆ ಪ್ರಧಾನ ಇಲ್ಲ ಅಂತ
yes yes yes
ಹಾ ಹೇಳಿ, ಹಾ
ಸತ್ಯ ಕೇಳಬೇಕು ಯಾವಾಗಲೂ.
yes, ಹೇಳಿ ಹೇಳಿ ಹೇಳಿ.
ಸೊ
ಟ್ರಸ್ಟ್ ಏನು?
ಹ್ಮ್
ಆವಾಗ ಆ ಟ್ರಸ್ಟ್ ಏನು ಮಳವಿಯವರ ನೇತೃತ್ವದೊಳಗಾಯಿತು.
ಹಾ,
ಓಕೆ
ಆ ಸಂದರ್ಭದಲ್ಲಿ ಬಹಳ ಕ್ಲಿಯರ್ ಇದೆ ಆ ಟ್ರಸ್ಟ್ ಡೀಡಲ್ಲಿ, ಯಾವುದೇ ಆಸ್ತಿಯನ್ನು ಪರಭಾರೆ ಮಾಡೋ ಹಾಗಿಲ್ಲ, only for the development.
ಹ್ಮ್ okay Okay
ಅದರ ದೇಖರೇಖೆ ಮಾಡಲಿಕ್ಕೆ ಅಲ್ಲಿ ಕೃಷ್ಣ ಇದ್ದಾನೆ, ಆ ಒಂದು ಅಲ್ಲಿ ಕೃಷ್ಣನ ಏನು ಸ್ಥಾನ
ಎಸ್
ಕೃಷ್ಣ ಸೇವಾ
ಇದೆ ಕೃಷ್ಣ, ಆ ಕೃಷ್ಣನ ಒಂದು ವ್ಯವಸ್ಥೆಯನ್ನು ನೋಡ್ಕೊಳ್ಳೋದಕ್ಕೆ ಆ ಕೃಷ್ಣನ ಭಕ್ತರು ಮಾಡಿದಂಥ ಟ್ರಸ್ಟ್ ಇದೆ.
Yes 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 Krishna Janmabhoomi Trust. ಹಾ,
ಆ ಟ್ರಸ್ಟ್ 1968 ಅಲ್ಲಿ
ಹೀಗಾಗಿ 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 ಆ ಒಂದು ಹಿನ್ನೆಲೆ ಒಳಗೆ,
yes,
1968 ಅಲ್ಲಿ ಒಂದು ಒಪ್ಪಂದ ಆಗುತ್ತೆ.
ಆ ಹಿನ್ನೆಲೆ ಇಲ್ಲೋಡಿ madam, ಇದು ನನ್ಗೆ ಇದು ಭಾಳ ಇದು ಅತಿ ಆಯ್ತು, it is too much.
okay, yes yes, okay okay, ಹೇಳಿ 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 ಸರ್, ಹೇಳಿ ಹೇಳಿ ಸರ್, ಹೇಳಿ
ಅಲ್ಲ, ಈ ರೀತಿ ಮಾಡಿದ್ರೆ ನಾವು ಇನ್ನು ಸುಮ್ಮನೆ ಇನ್ನು ಮಾತಾಡಿ ಏನು ಉಪಯೋಗ ಇಲ್ಲ.
ಹೇಳಿ ಹೇಳಿ ಹೇಳಿ, ನೀವು ಹೇಳ್ತಾ ಇದ್ದೀರಾ, ಕರೆಕ್ಟ್ ಹೇಳ್ತಾ ಇದ್ದೀರಾ.
ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್. ಬ್ರೇಕ್ ಟೈಮ್ ಆಗ್ತದೆ. Come on,
trust ರಚನೆ ಆಯ್ತು,
ಅಲ್ಲ, ಅದಕ್ಕೆ ಹೇಳ್ತಾ ಇದ್ದೇನೆ. ಇಲ್ಲೋಡಿ, ಈ ರೀತಿ ಆದ
just finish your point.
ಆ ಟ್ರಸ್ಟ್ ಒಂದು ಒಪ್ಪಂದಕ್ಕೆ ಬಂತು.
ನಂತರ ಇಲ್ಲೋಡಿ ಮೇಡಮ್, ನಾ ಹೇಳ್ತೀನಿ, ಗ್ಯಾರಂಟಿ ನಾನು ಮಾತಾಡ್ಕೊಡೋದಿಲ್ಲ.
I'll come back Razak ಅವರೇ. This is not the way. Yes, okay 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 okay, ಹೇಳಿ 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 ಕುಲಕರ್ಣಿ.
ಇನ್ನು ಈ ರೀತಿ ಮಾಡಿದ್ರೆ ನಾವು ಒಟ್ಟೆ ಮಾತಾಡ್ಕೊಡಲ್ಲ ಇನ್ನು.
ಓಕೆ ಕುಲಕರ್ಣಿ ಅವ್ರು, ಎಸ್ ಸರ್, ಒಂದು ಬ್ರೇಕ್ನ ಸಮಯ ಆಗ್ತಾ ಇದೆ. ಬ್ರೇಕ್ ಆದ್ಮೇಲೆ ಹಾಗಿದ್ರೆ ಇಬ್ಬರನ್ನೂ ಕೂಡ ಮಾತನಾಡಿಸ್ತೀನಿ.
ಇದು ಸರಿಯಲ್ಲ ಮೇಡಮ್, ಇದು it is too much.
S S, ಈ ಮಸೀದಿ ಪಕ್ಕದಲ್ಲೇ ಹೊಸದಾಗಿ ನಿರ್ಮಾಣ ಕಾರ್ಯ 1953ರಲ್ಲಿ ಅಂತಂದ್ರೆ 1982ರಲ್ಲಿ ದೇಗುಲ ನಿರ್ಮಾಣ ಮುಕ್ತಾಯಗೊಳ್ಳುತ್ತೆ. ಆದ್ರೆ ಪಕ್ಕದಲ್ಲಿರುವಂತಹ ಮಸೀದಿಯ ಜಾಗದಲ್ಲಿರುವಂಥದ್ದು ಕೃಷ್ಣ ಜನ್ಮಭೂಮಿ ಅನ್ನುವಂಥದ್ದು ಈಗಿರುವಂತಹ ಹೋರಾಟ. ಎಸ್, ಈ ಬಗ್ಗೆ ಚರ್ಚೆ ಮಾಡ್ತೀನಿ ಒಂದು ಕ್ವಿಕ್ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.